Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಯುಗಾದಿ ಹಬ್ಬ ಇದೆ ಅಲ್ವಾ, ಅದಕ್ಕೆ ನಮ್ಮ ಅತ್ತೆ ಮಾವ ದುಡ್ಡು ಕೊಟ್ಟಿದ್ದರು ಮಕ್ಕಳಿಗೆ ಬಟ್ಟೆ ತಗೊಡೋಕ್ಕೆ. ಅದಕ್ಕೆ ಅಂತ ಮೈಸೂರಿಗೆ ಹೋಗ್ತಾ ಇದ್ದೀನಿ. ನಾನು ಅಜ್ಜಿ ಮನೆಗೆ ಹಬ್ಬಕ್ಕೆ ಅಂತ ಹೋಗಿದ್ದೆ. ಹಾಗೆ ಒಂದೇ ಸಲ ಮಕ್ಕಳಿಗೆ ಬಟ್ಟೆ ತಗೊಂಡು ಮತ್ತು ಮನೆಗೆ ರೇಷನ್ ತಗೊಂಡು ಒಂದೇ ಸಲ ಊರಿಗೆ ಹೋಗೋಣ ಅಂದ್ಕೊಂಡು ಮಕ್ಕಳನ್ನ ಅಮ್ಮನ ಹತ್ರ ಬಿಟ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡು ಮೈಸೂರಿಗೆ ಬಟ್ಟೆ ತರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾರು ಕೂಡ ವೀಡಿಯೋನ ಅರ್ಧ ಅರ್ಧ ಸ್ಕಿಪ್ ಮಾಡಿ ನೋಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ನಾನು ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಅಮ್ಮ ಬೇಡ, ಬಿಸಿಲು ಸಿಕ್ಕಾಪಟ್ಟೆ ಇದೆ, ನಾನು ಕರ್ಕೊಂಡು ಅಮ್ಮನೂ ಕೂಡ ಬಂದಿದ್ದರು. ಅಮ್ಮ ಅಪ್ಪ ಇಬ್ಬರು ಕೂಡ ಹಬ್ಬಕ್ಕೆ ಬಂದಿದ್ದರು ಅಜ್ಜಿ ಮನೆಗೆ. ಅದಕ್ಕೆ ಅಮ್ಮ, ನೀನು ಮೈಸೂರಲ್ಲಿ ಬಟ್ಟೆ ತಗೊಂಡು ಆ ಕಡೆಯಿಂದ ಬರುವಾಗ ನನಗೆ ಫೋನ್ ಮಾಡು, ಮಳವಳ್ಳಿ ಹತ್ರ ಕರ್ಕೊಂಡು ಬರ್ತೀನಿ, ಆಮೇಲೆ ಮಕ್ಕಳನ್ನ ಬೇಕಿದ್ದರೆ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ಮಕ್ಕಳನ್ನ ಅಮ್ಮನ ಹತ್ರ ಬಿಟ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡ್ ಬಟ್ಟೆ ತರೋಕ್ಕೆ ಅಂತ ಬಂದಿದ್ದೀವಿ. ಹಬ್ಬ ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಾವು ಶಾಪಿಂಗ್ ಏನು ಮಾಡಲ್ಲ. ಯುಗಾದಿ ಹಬ್ಬ, ಗೌರಿ ಹಬ್ಬ, ಸಂಕ್ರಾಂತಿ ಮತ್ತು ನಮ್ಮೂರಲ್ಲಿ ಒಂದು ದೊಡ್ಡ ಹಬ್ಬ ನಡೆಯುತ್ತೆ ಗ್ರಾಮ ದೇವತೆ ಅಂತ, ಆ ಹಬ್ಬಕ್ಕೆ ಮಾತ್ರ ನಾವು ಶಾಪಿಂಗ್ ಮಾಡ್ತೀವಿ ಅಷ್ಟೇ. ಆದರೂ ಜಾಸ್ತಿ ಏನೂ ನನಗೆ ತಗೊಳ್ಳೋಕ್ಕೆ ಇಷ್ಟ ಇಲ್ಲ, ಆದರೂ ಕೂಡ ನಮ್ಮ ಹಸ್ಬೆಂಡ್ ತಗೊಟ್ರೆ ತಗೊಳ್ತೀನಿ ಅಷ್ಟೇ. ನಾನು ಪ್ರತಿಯೊಂದು ಕೂಡ ನಮ್ಮ ಹಸ್ಬೆಂಡ್ ಹತ್ರನೇ ಕೇಳಲ್ಲ, ಬಟ್ ಅವಾಗವಾಗ ಕೇಳ್ತೀನಿ ಅಷ್ಟೇ. ನನಗೇನು ಬೇಕೋ ಅದೆಲ್ಲ ನಾನೇ ನನ್ನ ದುಡ್ಡಲ್ಲಿ, ಸ್ವಂತ ದುಡ್ಡಲ್ಲಿ ನಾನು ತಗೊಳ್ತೀನಿ. ಯಾಕೆ ಅಂದರೆ ಅವರು ಎಲ್ಲರಿಗೂ ತಗೊಳಕ್ಕಾಗಲ್ಲಲ್ವ, ಅದಕ್ಕೆ ಮಕ್ಕಳಿಗೆ ಅವ್ರು ತಗೊಡ್ತಾರೆ, ಇನ್ನು ಮಿಕ್ಕಿದ್ದು ನಾನು ತಗೊಳ್ತೀನಿ, ಅವರು ಕೂಡ ಸ್ವಲ್ಪ ತಗೊಡ್ತಾರೆ. ಈ ಬಿಸಿಲಿಗೂ ಈ ಜನಕ್ಕೂ ಶಾಪಿಂಗ್ ಮಾಡೋದು ಒಂದೇ, ಮಾಡದೇ ಇದ್ದರೂ ಒಂದೇ ಅಂತ ಅನಿಸುತ್ತೆ ನನಗಂತೂ. ಈ ಜನಗಳು ನೋಡಿದ್ರೆ ತಲೆನೋವು ಬರುತ್ತೆ ನನಗೆ. ಅಯ್ಯಪ್ಪ ರಾಮ, ನೋಡಿ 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 ಎಷ್ಟೊಂದು ಜನ ಇದ್ದಾರೆ ಅಂದರೆ ಸುಮಂಗಲಿಲಿ ಅಷ್ಟು ಜನ ಇರೋದೇ ಇಲ್ಲ. ಮನ್ನರ್ಸಲ್ಲಿ ಸಿಕ್ಕಾಪಟ್ಟೆ ಜನ ಜಾತ್ರೆನೇ ನಡೀತಾ ಇರುತ್ತೆ ನೋಡಿ. ನಮ್ಮ ಮನೆಯವರು ಹೋಗಿ ಸ್ಯಾರಿ ತಗೋ, ಹೋದ ಸಲನೂ ಡ್ರೆಸ್ಸೇ ತಗೊಂಡಿದ್ದೆ, ಇವಾಗಲೂ ಸ್ಯಾರಿನೇ ತಗೋ, ಇವಾಗಲೂ ಡ್ರೆಸ್ಸೇ ತಗೋತೀಯ ಅಂತ ಹೇಳಿದ್ರು. ಅಯ್ಯ ನಂಗೆ ಬೇಡ, ಡ್ರೆಸ್ಸೇ ತಗೊಡು. ನಾನಂತೂ ಅಲ್ಲಿಗೆ ಹೋದರೆ ಮಾತ್ರ ಸಂಜೆ ಆದರೂ ಕೂಡ ಅಂಗಡಿಯಿಂದ ಈಚೆಗೆ ಬರೋದೇ ಇಲ್ಲ. ಆಮೇಲೆ ನಮ್ಮೂರಿಗೆ ಹೋಗೋಷ್ಟೊತ್ತಿಗೆ 10 ಗಂಟೆ ರಾತ್ರಿ ಆಗುತ್ತೆ. ಬೇಡ, ಇಲ್ಲೇ ಏನಾದರೂ ಒಂದು ಡ್ರೆಸ್ ಏನಾದರೂ ತಗೊಡು ಅಂತ ಹೇಳಿದೆ. ಮತ್ತು ಆಲ್ರೆಡಿ ಅಮ್ಮ ನನಗೆ ಯುಗಾದಿ ಹಬ್ಬಕ್ಕೆ ಅಂತ ಸ್ಯಾರಿ ಎಲ್ಲ ಒಂದಿನ ಅಕ್ಕ, ಅಮ್ಮ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲ ಬಂದು ಆಲ್ರೆಡಿ ಸ್ಯಾರಿ ಎಲ್ಲ ತಗೊಂಡೋಗಿದ್ದಾರೆ. ಅಮ್ಮ ಕೂಡ ನನಗೆ ಸ್ಯಾರಿ ತಗೊಟ್ಟಿದ್ದಾರೆ. ಇವಾಗ ಹಸ್ಬೆಂಡ್ ತಗೊಡ್ತಾ ಇರೋದು ನನಗೆ.
ಮತ್ತು ಡ್ರೆಸ್ಸೆಲ್ಲ ತಗೊಂಡು ಬಂದು ಏನೇನು ತಗೊಂಡಿದ್ದೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ. ಇಲ್ಲಿ ಜಸ್ಟು ನಾನು ಹೋಗಿ ಏನೇನಾಯಿತು ಅನ್ನೋದು ಮಾತ್ರ ಈ ವಿಡಿಯೋಲಿ ಹಾಕಿದ್ದೀನಿ. ಇಲ್ಲಿ ಮಕ್ಕಳಿಗೆ ಅಂತ ನಮ್ಮ ಹಸ್ಬೆಂಡು ಬಟ್ಟೆ ತಗೊಳ್ತಾ ಇದ್ದಾರೆ. ಅಂದರೆ ನಾನು ಯಾವಾಗಲೂ ಹೆಣ್ಮಕ್ಳದ್ದು ಫ್ರಾಕು ಮತ್ತು ಏನೇನೋ ಫ್ಯಾಷನ್ ಡ್ರೆಸ್ ಇರುತ್ತಲ್ಲ, ಆ ಥರ ತೆಗಿತಾ ಇದ್ದೆ. ಬಟ್ ಈ ಸಲ ನಮ್ಮ ಮಾವ ಅವರು ಜೀನ್ಸ್ ಮತ್ತು ಟಾಪೇ ತೆಗಿಬೇಕು ಅಂತ ಅವ್ರ ಮೊಮ್ಮಗಳಿಗೆ ಹೇಳಿದ್ದಾರೆ. ಅದಕ್ಕೆ ಜೀನ್ಸ್ ಮತ್ತು ಟಾಪು ನನ್ನ ಮಗಳಿಗೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ಯಾವಾಗಲೂ ಇದೇ ಅಂಗಡೀಲಿ ನಾವು ಪರ್ಚೇಸ್ ಮಾಡೋದು. ನನಗೆ ಇದೇ ಅಂಗಡೀಲಿ ತುಂಬ ಇಷ್ಟ ಆಗುತ್ತೆ ಮಕ್ಳುಗಳಿಗೆ. ಅದಕ್ಕೆ ನಾನು ಯಾವಾಗಲೂ ಇಲ್ಲೇ ತಗೊಳ್ತೀನಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಎಷ್ಟೊಂದು ಜನ ಇದ್ದಾರೆ ನೋಡಿ. ಇವಾಗ ಎಲ್ಲ ಡ್ರೆಸ್ ಎಲ್ಲ ನನ್ನ ಮಗಳಿಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಕೂಡ ತಗೊಂಡಾಗಿದೆ. ಅವರು ಸ್ಕ್ಯಾನ್ ಮಾಡ್ತಾ ಇದ್ದಾರೆ ದುಡ್ಡನ್ನ. ದುಡ್ಡೆಲ್ಲ ಸ್ಕ್ಯಾನ್ ಮಾಡಿಬಿಟ್ಟು ಹೊರ್ಗಡೆ ನನಗೇನು ಬೇಕೋ ಅದು ತಗೊಳಕ್ಕೆ ಅಂತ ಕರ್ಕೊಂಡು ಬಂದರು. ಆದರೆ ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ, ಸ್ಲಿಪ್ಪರು ಇದಾಗೈತಲ್ಲ, ತಗೊಳ್ಳಿ ಸ್ಲಿಪ್ಪರ್ನ ಅಂತ. ನನ್ನದು ಬಿಡು, ಹೇಗಾದರೂ ಇರಲಿ, ನಿನಗೇನು ಬೇಕೋ ಅದು ತಗೋ, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ನಾನು ಆಲ್ರೆಡಿ ಸ್ಲಿಪ್ಪರು ಮತ್ತು ಏನೇನು ಬೇಕು ಅಂತ ಈಗ ಬರ್ತಡೇ ಬಂದಿತ್ತಲ್ಲ ಹೋದ ಸಲ ನನ್ನ ಮಕ್ಕಳಿಗೆ, ಆವಾಗಲೇ ತೊಗೊಂಡೋಗಿದ್ದೆ. ಈ ಸಲ ಅಷ್ಟೇನು ಬೇಕಾಗಿರಲಿಲ್ಲ ನನಗೆ. ಮತ್ತು ಡ್ರೆಸ್ ಮ್ಯಾಚ್ ಆಗೋವಂಥ ಬಳೆ ಮತ್ತು ಸರ ಬೇಕಾದ್ದು ಇಲ್ಲಿದೆ. ನಾನು ರಿಬ್ಬನ್ ಮತ್ತು ಸರ ಬಳೆ ನನ್ನ ಮಗ್ಳಿಗೆ ತಗೊಂಡೆ. ನಾನಂತೂ ಟಾಪು ಮತ್ತು ಇದು ತಗೊಂಡೆ ಅಷ್ಟೇ, ಇನ್ನು ಮಿಕ್ಕಿದ್ದು ಏನೂ ತಗೊಳ್ಳಿಲ್ಲ. ಆಲ್ರೆಡಿ ನನ್ನ ಹತ್ರ ಎಲ್ಲ ಇದೆ, ಆದರೆ ಹಾಕೊಳ್ಳೋಕ್ಕೆ ಅಷ್ಟು ಇಷ್ಟಪಡಲ್ಲ. ತುಂಬ ಚೆನ್ನಾಗಿದೆ. ಮೈಸೂರಲ್ಲಿ ಏನೇ ತಗೋಬೇಕು ಅಂದರೂ ತುಂಬ ಕಡಿಮೆ ರೇಟಲ್ಲಿ ನಿಮಗೆ ಏನೇನು ಬೇಕೋ ಎಲ್ಲ ಪ್ರತಿಯೊಂದು ಕೂಡ ಒಂದೇ ಕಡೆ ಸಿಗುತ್ತೆ. ಬೇರೆ ಕಡೆ ಎಲ್ಲ ಹೋಗಬೇಕು ಅಂದರೆ ಅಷ್ಟಷ್ಟು ದೂರ ಅಷ್ಟಷ್ಟು ದೂರ ಅಂತ ತುಂಬ ದೂರ ದೂರನೇ ಇರುತ್ತೆ. ಮತ್ತು ಇಲ್ಲಿ ಒಂದು ಸಿಕ್ಕಿದ್ರೆ ಇನ್ನೊಂದು ಬೇರೆ ಕಡೆ ಸಿಗುತ್ತೆ, ಆ ಥರ ತುಂಬ ಕಷ್ಟ ಇರುತ್ತೆ. ಆದರೆ ಮೈಸೂರಲ್ಲಿ ನಮ್ಮದು ಎಷ್ಟು ಹತ್ರ ಇದೆ ಅಂದರೆ ನೀವು ಏನು ಪ್ರತಿಯೊಂದು ಕೂಡ ನಿಮಗೆ ಶೂ ಆಗಿರ್ಬೋದು, ಚಪ್ಪಲಿ, ವ್ಯಾನಿಟಿ ಬ್ಯಾಗ್ ಮತ್ತು ಬಳೆ ಮತ್ತು ಸರ ಮತ್ತು ಮೇಕಪ್ ಕಿಟ್ಟು ಮತ್ತು ಪ್ರತಿಯೊಂದು ಕೂಡ ಟಾಪ್, ಲೆಗಿನ್ಸ್, ನಿಮ್ಗೆ ಏನು ಬೇಕು, ಹೆಣ್ಮಕ್ಳಿಗೆ ಏನು ಬೇಕೋ ಪ್ರತಿಯೊಂದು ಕೂಡ ನೀವು ಒಂದೇ ಕಡೆ ಸಿಗುತ್ತೆ. ಏನು ಬೇಕಿರೋದು ಕೂಡ ತಗೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೇರೆಯವರೆಲ್ಲ ಹೇಳ್ತಾರೆ ಅಷ್ಟಾಯಿತು ಇಷ್ಟಾಯಿತು ಅಂತ, ಆದರೆ ನಮಗೆ ಎಷ್ಟಾಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಅದೇ ನಮ್ಮದು ಜಾಸ್ತಿ ಏನು ದುಡ್ಡು ಆಗಲ್ಲ. ಯಾಕೆ ಅಂದರೆ ಮೈಸೂರಲ್ವ, ಮೈಸೂರಲ್ಲಿ ತುಂಬ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರೋ ಐಟಮ್ ಎಲ್ಲ ಸಿಗುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ನನಗೆ ಹುಟ್ಟಿದಾಗಲಿಂದ ನಾನು ಮೈಸೂರು ಹತ್ರ ಅಲ್ವಾ ನಮಗೆ, ಅದಕ್ಕೆ ನಮಗೆ ಮೈಸೂರಲ್ಲೇ ತಗೊಂಡು ರೂಢಿ ಇರೋದ್ರಿಂದ ನನಗೆ ಮೈಸೂರಲ್ಲೇ ಏನೇ ಆದರೂ ಕೂಡ ಮೈಸೂರಲ್ಲೇ ತಗೊಳ್ಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ನೋಡಿ, ಎಲ್ಲ ಹತ್ತತ್ರನೇ ಇದೆ. ನಿಮಗೆ ಹೆಣ್ಮಕ್ಳಿಗೆ ಏನು ಬೇಕೋ ಪ್ರತಿಯೊಂದು ಕೂಡ ಹತ್ತತ್ರನೇ ಇದೆ. ನೀವು ಒಂದು ಸಲ ಮೈಸೂರಿಗೆ ಬಂದು ಏನು ಬೇಕು ಎಲ್ಲನೂ ಒಂದೇ ಕಡೆ ತಗೊಂಡು ನೀವು ಹೋಗ್ಬೋದು. ಒಂದು ಸಲ ಮೈಸೂರಿಗೆ ಬನ್ನಿ, ತುಂಬ ಅಂದರೆ ತುಂಬ ಕಡಿಮೆ ರೇಟ್ಗೆ ಏನು ಬೇಕು ಪ್ರತಿಯೊಂದು ಕೂಡ ಸಿಗುತ್ತೆ. ನೋಡಿ, ಇಲ್ಲಿ ಬೇಕಾದ ರಿಬ್ಬನ್ನು, ಕ್ಲಿಪ್ಪು ಮತ್ತು ನೇಪಾಲಿಸ್ ಮತ್ತು ರಿಬ್ಬನ್ ಏನೇನೋ ಬೇಕಾದ ಹೆಣ್ಮಕ್ಳಿಗೆ ಏನು ಬೇಕೋ ಎಲ್ಲ ಪ್ರತಿಯೊಂದು ಕೂಡ ಇದೆ. ಅದು ಎಲ್ಲ ಬರೀ 30, 20 ಅಷ್ಟೇ ಇರುತ್ತೆ. ಬೇರೆ ಕಡೆ ಹೋದರೆ ಜಾಸ್ತಿ ಇರುತ್ತೆ. ಮತ್ತು ಸ್ಲಿಪ್ಪರ್ ಇದೆ ನೋಡಿ, ಶೂ ಇದೆ. ಅದೇ ಇಲ್ಲಿ ಗರ್ಲ್ಗೆ ಮಾತ್ರ ಇರೋದು, ಹುಡುಗರಿಗೆ ಮಾತ್ರ ಇಲ್ಲವೇ ಇಲ್ಲ ಇಲ್ಲಿ ಏನೂ. ಇದ್ದರೆ ಶರ್ಟ್ ಪ್ಯಾಂಟ್ ಇರುತ್ತೆ ಅಷ್ಟೇ. ಹೆಣ್ಮಕ್ಳು ತಗೊಳ್ಳೋಷ್ಟು ಗಂಡ್ಮಕ್ಳು, ಅಯ್ಯಪ್ಪ, ಹೆಣ್ಮಕ್ಳಿಗೆ ಬೇಗ ತಗೊಬಿಡ್ಬೋದು, ಆದರೆ ಗಂಡ್ಮಕ್ಳಿಗೆ ಹುಡ್ಕೋದೇ ನನಗಂತೂ ತುಂಬ ಕಷ್ಟ. ಹೆಣ್ಮಕ್ಳಿಗೆ ಬೇರೆ ಬೇರೆ ಏನೇನೋ ಡಿಸೈನ್ ಎಲ್ಲ ಇದೆ. ನಾನು ಬೇಗ ಹೆಣ್ಮಕ್ಳಿಗೆ ತಗೊಳ್ತೀನಿ, ಆದರೆ ನನ್ನ ಮಗನಿಗೆ ಹುಡ್ಕೋದೇ ನನಗೆ ತುಂಬ ಕಷ್ಟ ಆಗಿಬಿಡುತ್ತೆ. ಎಷ್ಟು ಕಷ್ಟ ಅಂದರೆ ಯಪ್ಪ, ನನ್ನ ಕೈಲಂತೂ ಆಗೋದೇ ಇಲ್ಲ. ಮೈಸೂರು ಸುತ್ತಿ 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 ನನಗಂತೂ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ನನಗಂತೂ ಎಲ್ಲಾದರೂ ಕುತ್ಕೊಬಿಡ್ಬೇಕು ಆ ಥರ ಆಗ್ತಾಯಿತ್ತು. ಯಾವ ಹಬ್ಬ ನಾವು ಗ್ರ್ಯಾಂಡಾಗಿ ಇಂಪಾರ್ಟೆಂಟಾಗಿ ಮಾಡ್ತೀವೋ ಆ ಹಬ್ಬಕ್ಕೆ ಮಾತ್ರ ನಾನು ಪರ್ಚೇಸ್ ಮಾಡ್ತೀನಿ ಅಷ್ಟೇ.
ಪ್ರತಿ ತಿಂಗಳು ಪ್ರತಿ ವಾರ ಸುಮ್ಮನೆ ಶಾಪಿಂಗ್ ಮಾಡಿ ದುಡ್ಡೆಲ್ಲ ಹಾಳು ಮಾಡೋ ಬದಲು ಯಾವಾಗ ಇಂಪಾರ್ಟೆಂಟ್ ಇರುತ್ತೋ ಆವಾಗ ಮಾತ್ರ ದುಡ್ಡನ್ನ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ಕೂಡ ವಿಡಿಯೋ ಬರ್ತಾ ಇರುತ್ತೆ, ಮಿಸ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.